ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ. ಇದೊಂದು ಹೊಯ್ಸಳ ದೇವಸ್ಥಾನ. ಹೊಯ್ಸಳ ದೇವಸ್ಥಾನದ ಒಳಭಾಗ ಯಾವ ಥರ ಇದೆ ನೋಡಿ ಸ್ನೇಹಿತರೆ. ದೇವಸ್ಥಾನದ ಒಳಭಾಗ ಹೇಗಿದೆ ನೋಡೋಣ. ಆದರೆ ಇದರಲ್ಲಿ ಒಳಗಡೆ ವಿಗ್ರಹ ಇಲ್ಲ, ಯಾಕಂದರೆ ಇಲ್ಲಿ ವಿಗ್ರಹ ಯಾವುದೋ ಕಾಲದಲ್ಲಿ ಕಳುವಾಗ್ಬಿಟ್ಟಿದೆ. ಅದು ಇವಾಗ ನ್ಯೂಯಾರ್ಕ್ ಮ್ಯೂಸಿಯಮಲ್ಲಿ ಇದೆ ಅಂತ ಹೇಳ್ತಾರೆ. ನೋಡಿ, ಈ ದೇವಸ್ಥಾನ ಯಾವ ಥರ ಇದೆ ಅಂದರೆ ಇವತ್ತು ನೋಡದೆ ಇದ್ರ ಪರಿಸ್ಥಿತಿ ನೋಡದೆ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಒಂದು ದುಸ್ಥಿತಿನಲ್ಲಿ ಒಂದು ದೇವಸ್ಥಾನ ಇದೆ. ನೋಡಿ, ದೇವಸ್ಥಾನ ಎಲ್ಲ ಗಿಡ ಪೊದೆಗಳು ತುಂಬ್ಕೊಂಬಿಟ್ಟಿದೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Just Kannadiga ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ welcome. Mandya district K R Pete ತಾಲೂಕಲ್ಲಿ ಎಷ್ಟೊಂದು ಹೊಯ್ಸಳ ದೇವಸ್ಥಾನಗಳಿದ್ದಾವೆ ಅಂತ ಹೇಳಿದ್ರೆ, ಇಲ್ಲಿ ತಾಲೂಕಿನ ಪ್ರತಿಯೊಂದು ಹಳ್ಳಿನಲ್ಲೂ ಒಂದೊಂದು ಹೊಯ್ಸಳ ದೇವಸ್ಥಾನ ಕಾಣಿಸುತ್ತೆ. ಸೊ ಈ ಒಂದು ವಿಡಿಯೋ ನಾನು ಮಾಡ್ತಾ ಇರೋದು ಕಿಕ್ಕೇರಿ ಅನ್ನೋ ಒಂದು ಊರಿಂದ. ನೋಡಿ, ಕಿಕ್ಕೇರಿ ಪ್ರೇಮಕವಿ ಕೆ ಎಸ್ ನರಸಿಂಹಸ್ವಾಮಿಯವರ ಊರು. ಸೊ ಈ ಊರಲ್ಲಿ ಬ್ರಹ್ಮೇಶ್ವರ ದೇವಸ್ಥಾನ ಇದೆ, ತುಂಬ ಫೇಮಸ್ಸು, ಎಲ್ರಿಗೂ ಗೊತ್ತಿರುತ್ತೆ. ಮತ್ತು ಇದೇ ಊರಲ್ಲಿ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಕೆರೆ ಹಿಂಭಾಗಕ್ಕೆ ಮಲ್ಲೇಶ್ವರ ಅಂತ ಇನ್ನೊಂದು ದೇವಸ್ಥಾನ ಇದೆ. ಆದರೆ ಇದೇ ಊರಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲದಿರೋ ಅಂಥ ಜನಾರ್ದನ ಅಂತ ಇನ್ನೊಂದು ದೇವಸ್ಥಾನ ಇದೆ. ಈ ದೇವಸ್ಥಾನ ಇವತ್ತಿರುವಂಥ ನೀವು ಇವತ್ತಿರುವಂಥ ಸ್ಥಿತಿನ ನೀವು ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಅಂಥ ಒಂದು ಸ್ಥಿತಿಗೆ ಒಂದು ಹೊಯ್ಸಳ ದೇವಸ್ಥಾನ ಇವತ್ತು ತಲುಪಿದೆ. ಬನ್ನಿ, ನಿಮಗೆ ಈ ವಿಡಿಯೋದಲ್ಲಿ ಆ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ. ಸ್ನೇಹಿತರೆ ನೋಡಿ, ಇದು ಕಿಕ್ಕೆ ಕಿಕ್ಕೇರಿಯ ಗ್ರಾಮ. ಗ್ರಾಮದ ಒಳಭಾಗಕ್ಕೆ ಬಂದರೆ ನಿಮಗೆ ಗೂಗಲ್ ಮ್ಯಾಪಲ್ಲಿ ಒಂದು ದೇವಸ್ಥಾನ ಮಾರ್ಕ್ ಮಾಡಿರೋದು ಗೊತ್ತಾಗುತ್ತೆ, ಜನಾರ್ದನ ಸ್ವಾಮಿ ಅಂತ. ನೋಡಿ, ಇದೇ ಆ ದೇವಸ್ಥಾನ. ನೋಡಿ, ಈ ದೇವಸ್ಥಾನ ಯಾವ ಥರ ಇದೆ ಅಂದರೆ ಇವತ್ತು ನೋಡದೆ ಇದ್ರ ಪರಿಸ್ಥಿತಿ ನೋಡಿದ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಒಂದು ದುಸ್ಥಿತಿನಲ್ಲಿ ಒಂದು ದೇವಸ್ಥಾನ ಇದೆ. ನೋಡಿ, ದೇವಸ್ಥಾನ ಎಲ್ಲ ಗಿಡ ಪೊದೆಗಳು ತುಂಬ್ಕೊಂಬಿಟ್ಟಿದೆ. ಫ್ರೆಂಡ್ಸ್, ನೀವು ನಂಬಿ, ಇದೊಂದು ಹೊಯ್ಸಳರ ಕಾಲದ ಅದ್ಭುತ ದೇವಸ್ಥಾನ. ನೋಡಿ ಹೆಂಗೆ ದೇವಸ್ಥಾನ ಇದೆ ನೋಡಿ, ನೀವು ನಂಬೋದಿಲ್ಲ ಇದೊಂದು ಹೊಯ್ಸಳರ ಕಾಲದ ದೇವಸ್ಥಾನ ಅಂತ ಹೇಳಿದ್ರೆ. ಇದು ಹೊಯ್ಸಳ ದೇವಸ್ಥಾನ. ನೀವು ಬೇಲೂರು, ಹಳೇಬೀಡು, ಸೋಮನಾಥಪುರ ನೀವು ನಿಮ್ಮ ಇಮ್ಯಾಜಿನೇಷನ್ನಲ್ಲಿದ್ದರೆ ಇವತ್ತು ಅದಕ್ಕೆ ತದ್ವಿರುದ್ಧವಾಗಿರುವಂಥ ಇನ್ನೊಂದು ಹೊಯ್ಸಳ ದೇವಸ್ಥಾನವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಕಿಕ್ಕೇರಿಯ ಜನಾರ್ದನ ಸ್ವಾಮಿ ದೇವಸ್ಥಾನ. ಇವತ್ತಿಗೆ ಪಾಳು ಬಿದ್ದಿರುವಂಥ ಸ್ಥಿತಿನಲ್ಲಿ ಜನಾರ್ದನ ಸ್ವಾಮಿ ದೇವಸ್ಥಾನ ಇದೆ. ಎಷ್ಟು ದುಸ್ಥಿತಿಗೆ ತಲುಪಿದೆ ಅಂದರೆ ದೇವಸ್ಥಾನದ ಮೇಲೆಲ್ಲ ಗಿಡ ಮರ ಪೊದೆಗಳು ಬೆಳ್ಕೊಂಡಿದೆ. ದೇವಸ್ಥಾನದಲ್ಲಿ ವಿಗ್ರಹ ಮಾಯ ಆಗಿದೆ. ಇದು ಕಿಕ್ಕೇರಿಯ ಜನಾರ್ದನ ಸ್ವಾಮಿ ದೇವಸ್ಥಾನ. ಸ್ನೇಹಿತರೆ ನೋಡಿ, ಇದು ಜನಾರ್ದನ ಸ್ವಾಮಿ ದೇವಸ್ಥಾನ ಅಂತ ರೆಕಾರ್ಡ್ ಇದೆ. ಅದೇ ನೋಡಿ, ದೇವಸ್ಥಾನದ ಹೊರಗಡೆ ಗೋಡೆಗಳು ಕಲ್ಲುಗಳೆಲ್ಲ ಬಿದ್ದೋಗಿದೆ. ಈ ಭಾಗದಲ್ಲಿ ಒಂದು ದೊಡ್ಡ ಅರಳಿ ಮರ ಬೆಳ್ಕೊಂಡಿದೆ. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದ್ರೆ, ಇಲ್ಲಿ ಬ್ರಹ್ಮೇಶ್ವರ ದೇವಸ್ಥಾನಕ್ಕೆ ಇರೋ ಥರನೇ ಹೊರಭಾಗದಲ್ಲಿ ಕೆಲವು ಶಿಲ್ಪಗಳನ್ನ ಕೆತ್ತನೆ ಮಾಡಲಾಗಿದೆ. ಅದರಲ್ಲಿ ನಾವು ಕಾಳಮುಖ ಯತಿಗಳು, ಅರ್ಜುನ ಮತ್ತು ಇನ್ನೂ ಹಲವಾರು ಶಿಲ್ಪಗಳಿದ್ದಾವೆ. ಟಿಪಿಕಲ್ ಹೊಯ್ಸಳ ದೇವಸ್ಥಾನಕ್ಕೆ ಇರೋ ಥರನೇ ಇಲ್ಲಿ ಅಧಿಷ್ಠಾನ ಇದೆ, ಮೂರ್ನಾಲ್ಕು ಪಟ್ಟಿಕೆಗಳಿದೆ. ದೇವಸ್ಥಾನದ ಮುಂಭಾಗ ಒಂದು ಗೋಡೆಯನ್ನು ಕಟ್ಟಿದ್ದಾರೆ. ಈ ದೇವಸ್ಥಾನದ ಇನ್ನೊಂದು ಭಾಗಕ್ಕೆ ಹೋಗಿ ನೋಡೋಣ ಯಾವ ಥರ ಇದೆ ಅಂತ.
ಸ್ನೇಹಿತರೆ, ದೇವಸ್ಥಾನದ ಒಳಭಾಗ ಹೇಗಿದೆ ನೋಡೋಣ. ಆದರೆ ಇದರಲ್ಲಿ ಒಳಗಡೆ ವಿಗ್ರಹ ಇಲ್ಲ, ಯಾಕಂದರೆ ಇಲ್ಲಿ ವಿಗ್ರಹ ಯಾವುದೋ ಕಾಲದಲ್ಲಿ ಕಳುವಾಗ್ಬಿಟ್ಟಿದೆ. ಅದು ಇವಾಗ ನ್ಯೂಯಾರ್ಕ್ ಮ್ಯೂಸಿಯಮಲ್ಲಿ ಇದೆ ಅಂತ ಹೇಳ್ತಾರೆ, ಆದರೆ ಅಷ್ಟೊಂದು ಸ್ಪಷ್ಟತೆ ಇಲ್ಲ. ನೋಡಿ, ರಸ್ತೆಯಿಂದ ಸುಮಾರು ಒಂದು ಐದಡಿ ಎತ್ತರ ಇರೋ ದೇವಸ್ಥಾನ ಅಧಿಷ್ಠಾನ. ಈ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಎರಡು ಕಂಬಗಳಿದಾವೆ. ಈ ಎರಡು ಕಂಬಗಳು ಬಿಟ್ಟರೆ ಇಲ್ಲಿ ದೇವಸ್ಥಾನದ ಪ್ರವೇಶ ದ್ವಾರದ ರಚನೆ ಕಾಣಿಸುತ್ತೆ. ನೋಡಿ, ದೇವಸ್ಥಾನದ ದೇವಸ್ಥಾನಕ್ಕೆ ಒಂದು ಬಾಗಿಲು ಕೂಡ ಇದೆ. ಯಾವ ಕಾಲದ ಬಾಗಿಲೋ ಗೊತ್ತಿಲ್ಲ. ಅದು ದೇವಸ್ಥಾನಕ್ಕೆ ಬೀಗ ಹಾಕಿರ್ತಾರೆ, ಯಾಕಂದರೆ ಒಳಗಡೆ ಏನು ವಿಗ್ರಹಗಳಿಲ್ಲ ಇಲ್ಲ. ನೋಡಿ, ದೇವಸ್ಥಾನದ ಒಳಭಾಗದಲ್ಲೆಲ್ಲ ಮರ ಇಟ್ಟು ದೇವಸ್ಥಾನನ ಒಂದು ಸ್ಟೋರ್ ರೂಮ್ ಥರ ಯೂಸ್ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಟೆಂಪ್ರರಿಯಾಗಿ ಸ್ವಲ್ಪ ಗ್ರಾಮ ದೇವತೆಗಳನ್ನು ಇಟ್ಟಿದ್ದಾರೆ. ನೋಡಿ, ದೂರದಲ್ಲಿ ಕಾಣಿಸ್ತಾ ಇರೋಂಥ ಗರ್ಭಗುಡಿ, ಗರ್ಭಗುಡಿನಲ್ಲಿ ಇವತ್ತು ಯಾವುದೇ ದೇವರಿಲ್ಲ. ಯಾಕಂದರೆ ಇಲ್ಲಿ ಯಾವುದೋ ಕಾಲದಲ್ಲಿ ದೇವರು ಕಳುವಾಗ್ಬಿಟ್ಟಿದೆ. ಆ ದೇವರು ಜನಾರ್ದನ ಅಂತ ಹೇಳ್ತಾರೆ, ಮತ್ತು ಅದು ಈಗ ನ್ಯೂಯಾರ್ಕ್ನ ಮ್ಯೂಸಿಯಮಲ್ಲಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅದ್ರ ಬಗ್ಗೆ ನಮಗೆ ಅಷ್ಟೊಂದು ಡಾಕ್ಯುಮೆಂಟ್ ಎಲ್ಲೂ ಸಿಗೋದಿಲ್ಲ. ಫ್ರೆಂಡ್ಸ್, ಮಂಡ್ಯ ಮಂಡ್ಯ ಡಿಸ್ಟಿಕ್ಕು ಕೆ ಆರ್ ಪೇಟೆ ತಾಲೂಕಲ್ಲಿ ಏನು ಬಡವರು ಇದ್ರೂ ಶ್ರೀಮಂತರಿಗೇನು ಕೊರತೆ ಇಲ್ಲ. ಈ ಎಲ್ಲ ಕೈಯಿಂದ ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ಕೊಂಡು ಈ ಒಂದು ದೇವಸ್ಥಾನವನ್ನು ಸುಂದರವಾಗಿ ಜೀರ್ಣೋದ್ಧಾರ ಮಾಡ್ಬೋದು. ಅಷ್ಟು ದುಸ್ಥಿತಿಗೆ ತಲುಪಿರುವಂಥ ಒಂದು ದೇವಸ್ಥಾನ. ನೋಡಿ ಹೆಂಗಿದೆ ನೋಡಿ, ಈ ಒಂದು ಪೊದೆ ಒಳಗಡೆ ಒಂದು ದೇವಸ್ಥಾನ ಇದೆ ಅಂತ ಹೇಳಿದ್ರೆ ಯಾರಿಗಾದ್ರೂ ನಂಬಕ್ಕೆ ಸಾಧ್ಯನಾ? ಅದು ಎಂಟುನೂರು ವರ್ಷಗಳ ಹಿಂದೆ ಭವ್ಯವಾಗಿ ಮೆರೆದಿದ್ದಂತಹ ಒಂದು ದೇವಸ್ಥಾನ ಇವತ್ತು ಈ ರೀತಿ ದುಸ್ಥಿತಿಗೆ ತಲುಪಿ ವಿನಾಶದ ಅಂಚಿಗೆ ಹೋಗ್ಬಿಟ್ಟಿದೆ. ನೋಡಿ, ನಿಮಗೆ ಅಲ್ಲೇ ಕಾಣಿಸ್ತಾ ಇರೋದು ದೇವಸ್ಥಾನದ ಶಿಖರ. ಸೊ ಶಿಖರ ಏನೋ ಒಂದು ಸ್ವಲ್ಪ ಸುಸ್ಥಿತಿನಲ್ಲಿ ಇರೋ ಹಾಗಿದೆ. ಆದರೆ ಇಲ್ಲಿರೋ ಬೆಳೆದಿರೋಂಥ ಗಿಡ ಗಂಟೆಗಳನ್ನೆಲ್ಲ ಪೊದೆಗಳನ್ನೆಲ್ಲ ಕ್ಲಿಯರ್ ಮಾಡಿದ್ರೆ ದೇವಸ್ಥಾನ ಅಟ್ಲೀಸ್ಟ್ ಒಂದು ರೂಪಕ್ಕಾದರೂ ನಮಗೆ ಕಾಣುತ್ತೆ. ಆಮೇಲೆ ಅದನ್ನು ಜೀರ್ಣೋದ್ಧಾರ ಮಾಡೋದು ಏನು ಮಾ ಏನು ಮಾಡೋದು ಅಂತ ಡಿಸೈಡ್ ಮಾಡ್ಬೋದು. ಆದರೆ ಇವಾಗ ಇರೋ ಸ್ಥಿತಿನ ಸ್ವಲ್ಪ ಉಳಿಸ್ಕೊಂಡು ಹೋದರೆ ದೇವಸ್ಥಾನ ಇನ್ನೊಂದು ಹಲವಾರು ಶತಮಾನಗಳು ಉಳ್ಕೊಂಡಂಗೆ ಆಗುತ್ತೆ. ಈಗ ಕೋಟ್ಯಂತರ ರೂಪಾಯಿ ಖರ್ಚು ಮಾಡಿ ಹೊಸ ದೇವಸ್ಥಾನಗಳನ್ನು ಕಟ್ಟಿಸೋವಂಥ ಒಂದು ರೂಢಿ. ಆದರೆ ಅದರಲ್ಲಿ ಒಂದು ಹತ್ತು ಪರ್ಸೆಂಟು ಖರ್ಚು ಮಾಡಿದ್ರೆ ಇಂಥ ಒಂದು ದೇವಸ್ಥಾನ ಉಳ್ಕೊಳ್ಳುತ್ತೆ ಅನ್ನೋ ಒಂದು ಪ್ರಜ್ಞೆ ಯಾರಿಗೂ ಇರೋದಿಲ್ಲ. ಅಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಿ ಹೊಸ ದೇವಸ್ಥಾನಗಳನ್ನ ಕಟ್ತಾರೆ, ಅದರಲ್ಲಿ ಯಾವುದೇ ಶಕ್ತಿ ಇರೋದಿಲ್ಲ. ಆದರೆ ಶಕ್ತಿ ನಿಜವಾದ ಶಕ್ತಿ ಇರುವಂಥ ಇಂಥ ದೇವಸ್ಥಾನಗಳನ್ನು ಉಳಿಸ್ಕೊಳ್ಳೋ ಅಂಥ ಮನಸ್ಸು ಯಾರಿಗೂ ಇಲ್ಲ. ಕಿಕ್ಕೇರಿಯ ಜನಾರ್ದನ ಸ್ವಾಮಿ ದೇವಸ್ಥಾನದ ಸ್ಥಿತಿ ಇವತ್ತು ತುಂಬ ಶೋಚನೀಯವಾಗಿದೆ. ಇದು ಹೀಗೆ ಬಿಟ್ಟರೆ ಇನ್ನು ಎರಡು ಮೂರು ದಶಕದಲ್ಲಿ ಬಿದ್ದೇ ಹೋಗುತ್ತೆ. ಅಷ್ಟು ದುಸ್ಥಿತಿಗೆ ಇವತ್ತಿನ ದೇವಸ್ಥಾನ ತಲುಪಿಟ್ಟಿದೆ. ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ದು ಕಿಕ್ಕೇರಿಯ ಜನಾರ್ದನ ಸ್ವಾಮಿ ದೇವಸ್ಥಾನದ ಇಂದಿನ ದುಸ್ಥಿತಿ. ಈ ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಇಲಾಖೆಯವರಾಗಲಿ, ಸಂಘ ಸಂಸ್ಥೆಗಳಾಗಲಿ, ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ನವರೇ ಆಗಲಿ, ಈ ಒಂದು ದೇವಸ್ಥಾನವನ್ನು ಸುಂದರವಾಗಿ ಜೀರ್ಣೋದ್ಧಾರ ಮಾಡಿ ಇಲ್ಲಿ ಒಂದು ಹೊಸದಾಗ ಹೊಸದಾಗಿ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ನಿತ್ಯ ಪೂಜೆಗಳು ನಡೆಯುವಂಥ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಕಿಕ್ಕೇರಿಯ ಗ್ರಾಮಸ್ಥರು ಅಷ್ಟೇ ಇಲ್ಲಿರುವಂಥ ಇಲ್ಲಿ ಬೆಳೆದಿರುವಂಥ ಗಿಡಗಳನ್ನೆಲ್ಲ ಕಟ್ ಮಾಡಿ ಸ್ವಚ್ಛವಾಗಿ ಇಟ್ಕೊಳ್ಳೋವಂಥ ಒಂದು ಕೆಲಸವನ್ನು ಮಾಡಬೇಕಾಗಿದೆ. ಸೊ ನಿಮ್ಮೂರಲ್ಲೂ ಈ ಥರದ ಹಲವು ಪಾಳುಬಿದ್ದ ದೇವಸ್ಥಾನಗಳಿರಬಹುದು, ಶಾಸನಗಳಿರಬಹುದು, ವೀರಗಲ್ಲುಗಳಿರಬಹುದು. ಇದ್ದರೆ ಖಂಡಿತ ಈ ಒಂದು ವಿಡಿಯೋಗೆ ಕಮೆಂಟ್ ಮಾಡಿ. ಆದರೆ ಸಾಧ್ಯವಾದರೆ ನಿಮ್ಮೂರಿಗೂ ಬಂದು ಈ ರೀತಿಯ ಒಂದು ವಿಡಿಯೋವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.